ಇಲ್ಲಿಗೆ ಸೇರಿರ್ತಕ್ಕಂಥ ನಮಗೆ ನಮ್ಮ ನಾಯಕರು ಎಲ್ಲರಿಗೂ ವಂದಿಸುತ್ತಾ, ಮುಖ್ಯವಾಗಿ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ನಿವೃತ್ತ ಸಹೋದರರೆಲ್ಲರಿಗೂ ವಿಶೇಷವಾದ ತಮಗೆ ಆಹ್ವಾನವನ್ನ ನೀಡುತ್ತಿದ್ದೇನೆ. ಮುಖ್ಯವಾಗಿ ಪೆನ್ಷನ್, ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲರ ಕಡೆ ಮನಸ್ಸಲ್ಲಿರೋದು ಒಂದೇ, ಪೆನ್ಷನ್ ಯಾವಾಗ ಕೊಡಿಸ್ತೀರಾ, ಕೊಡ್ತೀರಾ, ಎಷ್ಟು ಬರುತ್ತೆ? ಹೋರಾಟ ಮಾಡಕ್ಕೆ ನಾವು ರೆಡಿಯಾಗಿದ್ದೀವಿ ಪೆನ್ಷನ್ಗೋಸ್ಕರ. ಪೆನ್ಷನ್ ಯಾವಾಗ ಕೊಡಿಸ್ತೀರಾ? ಇದೇ ಪ್ರತಿಯೊಬ್ಬರ ಮನಸ್ಸಲ್ಲಿ ಇರುವುದು ಸ್ನೇಹಿತರೆ. ಈಗ ಹೋರಾಟದಲ್ಲಿ ಸ್ವಲ್ಪ ಜನ ಸೇರೋದ್ರಲ್ಲಿ ಸ್ವಲ್ಪ ಕಡಿಮೆ ಆಗಿರಬಹುದು, ಆದರೆ ಸೇರಿರುವ ನಮ್ಮ ನಿವೃತ್ತ ಸ್ನೇಹಿತರೆಲ್ಲ ಮನಸ್ಸಲ್ಲಿ ಹೋರಾಟದ ಉತ್ಸಾಹದ ಕಿಚ್ಚು ಜಾಸ್ತಿ ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ಜನ ಕಡಿಮೆ ಆದ್ರೂ ಉತ್ಸಾಹ ಏನು ಕಡಿಮೆ ಆಗಿಲ್ಲ. ಯಾರ ಮುಖದಲ್ಲೂ ಗೆಲುವಿನ ಒಂದು ಮುಖ ಅವರಲ್ಲಿ ಎದ್ದು ಕಾಣ್ತಾ ಇದೆ. ಅಂದ್ರೆ ಹೋರಾಟಕ್ಕೆ ನಾವೆಲ್ಲ ಸಿದ್ಧವಾಗಿದ್ದೀವಿ. ಯಾವ ತರ ಹೋರಾಟ ನೀವು ಯಾವ ತರ ಹೋರಾಟ ಮಾಡ್ಬೇಕನ್ನೋದು ನಮ್ಮ ನಾಯಕರಿಗೆ ಬಿಟ್ಟಿದ್ದು. ಅದು ಯಾವ ತರ ಹೋರಾಟ ಆದ್ರೂ ಆಗ್ಲಿ, ಅಂದ್ರೆ ಹಿಂಸೆ ಬೇಡ. ಯಾಕಂದ್ರೆ ಹಿಂಸೆಯಿಂದ ಮಾಡುವ ಹೋರಾಟ ನಮ್ಮ ವಯಸ್ಸಲ್ಲ, ವಯಸ್ಸು. ನಮ್ಮ ರಾಜ್ಯಾಧ್ಯಕ್ಷರ ಸುಬ್ಬಣ್ಣ ಅವರು ಹೇಳಿದರು, ನಮ್ಮ ಅಧ್ಯಕ್ಷರು ಹೇಳಿದ್ರ ಇದರ ಬಗ್ಗೆ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಕಮಾಂಡರ್ ಅಶೋಕ್ ರಾವತ್ ರವರು ಎಲ್ಲಾ ವಿಧದಲ್ಲಿ ಯೋಚನೆ ಮಾಡಿ ಒಂದು ತೀರ್ಮಾನವನ್ನು ತಗೊಳ್ತಾರೆ ಅಂತ ಅನ್ನುವ ಆಶಾಭಾವನೆ ಎಲ್ಲರಿಗೂ ಇದೆ. ಆದರೆ ಇಲ್ಲಿ ಒಂದು ತಿಂಗಳಿಗೆ ನಾವು ಒಂದು ಸಾರಿ ಲಾಲ್ಬಾಗಲ್ಲಿ, ಇನ್ನೊಂದು ಸಾರಿ 27, 28 ಕೊನೆಯ ತಿಂಗಳ ಕೊನೆಯಲ್ಲಿ PF office ಮುಂದೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಹೋರಾಟ ಮಾಡ್ತಾ ಇದ್ದೀವಿ. ಕಳೆದ 8 ವರ್ಷಗಳಿಂದ ಮಾಡ್ತಾ ಇದ್ದೀವಿ. 8 ವರ್ಷಗಳಿಂದ ಮಾಡ್ತಾ ಇದ್ರು ಯಾಕೋ ಈ PF ಅಧಿಕಾರಿಗಳನ್ನೋದು ಏನಿದ್ದಾರೆ ನಮಗೊಂಥರ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ನಮಗೆ ಮೊದಲು ಶತ್ರು ಅಂತಲೂ ಹೇಳ್ಬಹುದು, ತಪ್ಪಾಗ್ಲಾರ್ದೇನೋ.
ಖಳನಾಯಕರು.
ಖಳನಾಯಕರು ಯಾಕಂತೀರಾ, ನಮ್ಮ ನಾಯಕರು ಹೇಳ್ದಂಗೆ 2023ರಲ್ಲಿ ಏನ್ ಬಂತು, 2024ರಲ್ಲಿ ಏನ್ ಬಂತು, ಅವಕಾಶಗಳು ಏನು ಕೊಟ್ರಿ ನೀವು? ಹೈಯರ್ ಪೆನ್ಷನ್, ಲೋಯರ್ ಪೆನ್ಷನ್, ಇನ್ನೊಂದು 6 ತಿಂಗಳು, 8 ವರ್ಷ, 8 ತಿಂಗಳು ಅಂತ ಅಂದ್ಬಿಟ್ಟು ಅವಕಾಶ ಕೊಟ್ಟಿದ್ದು ನೀವೇ. ನಿಮ್ಮ ಮನಸ್ಸಲ್ಲಿ ನಿಮಗೆ ಅಧಿಕಾರ ಇದರಲ್ಲಿ ನಿಮಗೆ ಗೊತ್ತಿದೆ. ಮತ್ತೆ ಈಗ 25ರಲ್ಲಿ ಜನವರಿ ಫೆಬ್ರವರಿ ನೀವೆಲ್ಲ ರಿಜೆಕ್ಟ್ ಮಾಡಿದೀವಿ ಅಂತಂದ್ರೆ ಏನ್ ಅರ್ಥ ಅದು? ಮೊದಲು ಶತ್ರು ಅವರೇ ತಾನೇ, PF ಅಧಿಕಾರಿಗಳೇ ನಮಗೆ ಶತ್ರುಗಳು. ಅದಕ್ಕೋಸ್ಕರ ಇವ್ರನ್ನ ಬಗ್ಗು ಬಡಿಬೇಕು ಅಂತಂದ್ರೆ, ಇವ್ರನ್ನ ಮೆತ್ತಗಾಕ್ಸ್ಬೇಕು ಅಂತಂದ್ರೆ ಹೋರಾಟದ ಒಂದೇ ಒಂದು ಹೋರಾಟ ಮಾಡೋ ಒಂದೇ ದಾರಿ ಸ್ನೇಹಿತರೆ. ಅದು ಇಲ್ಲಿಂದ 8 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ.
ಆದ್ರೆ ಇಲ್ಲಿಂದ ನಮ್ಮ ಸ್ಟೇಟಿನಲ್ಲಿ ಏನ್ ಮಾಡ್ತಾ ಇದೀವಿ ಹೋರಾಟಗಳು ಅಷ್ಟೊಂದು ಹೆಚ್ಚಿಗೆ ಅವರಿಗೆ ಗುರಿ ಮುಟ್ಟಿಸ್ತಾ ಇಲ್ಲ ಅಂತ ಅನ್ಕೊಂತೀನಿ. ಯಾಕಂದ್ರೆ ಚುರುಕು ಮುಟ್ಟಿಸ್ತಾ ಇಲ್ಲ ಅಂತ ಅನ್ಕೊಂತೀನಿ ಯಾರು PF ಅಧಿಕಾರಿಗಳಿಗೆ. ಅದಕ್ಕೋಸ್ಕರ ಎಲ್ಲಿ ಮುಟ್ಟಿಸ್ಬೇಕು? ಡೆಲ್ಲಿಯಲ್ಲಿ ಮುಟ್ಟಿಸ್ಬೇಕು. ಅದಕ್ಕೋಸ್ಕರ ಆ ಡೆಲ್ಲಿಯಲ್ಲಿ ಮುಟ್ಸಕ್ಕೆ ನಮ್ಮ ನಾಯಕರೆಲ್ಲ ಈಗಾಗಲೇ ಅದರ ಬಗ್ಗೆ ಸವಿಸ್ತಾರವಾಗಿ ಒಂದು ಪ್ಲಾನ್ ಅನ್ನು ಹಾಕಿದ್ದಾರೆ. ದೊಡ್ಡದಾಗಿ ಹೋರಾಟ ಮಾಡ್ಬೇಕಂತ ಅನ್ನೋದು. ಆ ಹೋರಾಟ ಮಾಡಿದರೇನೆ ನಮ್ಮದು ಏನಿದೆ ನಮ್ಮ ಬೇಡಿಕೆ ಇದು ಈಡೇರಿಸ್ಬೇಕು ಅಂತಂದ್ರೆ. ಆದ್ರೆ ಈ ಹೋರಾಟದಲ್ಲಿ ಯಾಕೋ ನಮ್ಮವರು ಸ್ವಲ್ಪ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ನಮ್ಮ ನಾಯಕರ ಬಾಯಲ್ಲೇ ಬರ್ತಾ ಇದೆ. ಆದರೆ ಈಗ ಮೊದಲಿದ್ದ ಸ್ಥಿತಿ ಈಗ ಇಲ್ಲ. ಈಗ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಸಂಘಟನೆ, NAC ಸಂಘಟನೆ ಬಹಳ ಶಕ್ತಿಯುತವಾಗಿ ಬೆಳೀತಾ ಇದೆ. EPS95 ನಮ್ಮ ರಾಜ್ಯದಲ್ಲೂ ಕೂಡ ಬಹಳ ಶಕ್ತಿಯುತವಾಗಿ ಬೆಳೆದಿದೆ. 22ರಲ್ಲಿ ಡೆಲ್ಲಿಗೆ ಹೋದಾಗ ಬರೀ ಬೆಳವಣಿಗೆ ಅಷ್ಟೇ ಇದ್ರು. ಆದ್ರೆ ನಮ್ಮ ನಾಯಕರ ಮನಸ್ಸು ಮಾಡಿ ಒಂದು ಉಗ್ರವಾದ ಹೋರಾಟಕ್ಕೆ ಕರೆ ಕೊಟ್ಟವ್ರೆ ಅಂತಂದ್ರೆ ಪ್ರತಿಯೊಬ್ಬರು ನಮ್ಮ ಕರ್ನಾಟಕದಿಂದಾನೇ 10,000 ಜನ ಮೇಲೆ ಹೋಗ್ತಾರೆ ಅಂತ ಅನ್ನುವ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ.